ಜೋಯಿಡಾದಲ್ಲಿ ರಮೇಶ್ ನಾಯ್ಕ್ ಅವರ ಮಹಲಸಾ ರೆಸಾರ್ಟ್ ಉದ್ಘಾಟನೆ. ಜೋಯಿಡಾ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉದ್ಯಮಿ ರಮೇಶ್ ನಾಯ್ಕ್ ಅವರ ಮಹಲಸಾ ರೆಸಾರ್ಟ್ ಅನ್ನು ಶುಕ್ರವಾರ ಸಂಜೆ ಜೋಯಿಡಾದ ವಿನೋದ ಮಿರಾಶಿ ಅವರು ಉದ್ಘಾಟಿಸಿದರು. ಜೋಯಿಡಾ ಕೇಂದ್ರ ಸ್ಥಾನದಲ್ಲಿ ಈ ರೆಸಾರ್ಟ್ ಆರಂಭವಾಗಿದ್ದು ಸಂತಸದ ಸಂಗತಿ. ಹೊಸದಾಗಿ ರೆಸಾರ್ಟ್ ಆರಂಭವಾದ್ದರಿಂದ ಜೋಯಿಡಾ ಭಾಗದಲ್ಲಿ ಪ್ರವಾಸೋದ್ಯಮ ಹೆಚ್ಚಾಗಲಿದೆ ಮತ್ತು ಇಲ್ಲಿನ ಸ್ಥಳೀಯರಿಗೆ ಉದ್ಯೋಗ ಸಿಗಲಿದೆ ಎಂಬುದು ಜನರ ಮಾತಾಗಿದೆ. ಈ ಸಂದರ್ಭದಲ್ಲಿ ರಮೇಶ್ ನಾಯ್ಕ್ ಅವರನ್ನು ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ ಹಣಬರ, ರಾಮನಗರ ಸಹಕಾರಿ ಸಂಘದ ಅಧ್ಯಕ್ಷ ಗುರುನಾಥ ಕಾಮತ್, ಕೃಷ್ಣಾ ದೇಸಾಯಿ, ಅಕ್ಷಯ ರಾವಳ, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ದೇಸಾಯಿ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಂಗೇಶ ಕಾಮತ್, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಮೋಕಾಶಿ, ಅವೇಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ಭಗವತಿರಾಜ್, ಅಣಶಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅರುಣ ದೇವಳಿ, ಕುಂಬಾರವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದತ್ತಾ ನಾಯ್ಕ, ಸಂತೋ ಮಂತೇರೋ, ಗೋಕುಲ ನಾಯ್ಕ, ಕೃಷ್ಣಾ ದೇಸಾಯಿ ಫಣಸೋಲಿ, ರಾಜಾ ದೇಸಾಯಿ ಶ್ಯಾಮಪೋಕಳೆ, ವಿನಯ ದೇಸಾಯಿ, ರವಿ ರೆಡ್ಕರ್, ಹರೀಶ್ ಖಾದರ್, ದಾಂಡೇಲಿ ಯುವ ಕಾಂಗ್ರೆಸ್ ನಾಯಕ ಉಸ್ಮಾನ ಶೇಖ್ ಇತರರು ಗೌರವಿಸಿ ಸನ್ಮಾನಿಸಿದರು. ನಂತರ ಬಂದಂತಹ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆ ಹಾಗೂ ಊಟದ ನಂತರ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಿತು.